ನೀವು ರಾಘವೇಂದ್ರ ಮಠಕ್ಕೆ ಹೋಗ್ಬೇಕಾದ್ರೆ ಹಣ್ಣು ಕಾಯಿನೇ ತಗೊಂಡೋಗ್ಬೇಕು, ಅಲ್ಲಿ ಕೋಳಿ ತಗೊಂಡೋಗಕ್ಕಾಗಲ್ಲ, ಹೌದಾ?
ಹೌದು, ಹೌದು.
ಹಾ, ನೀವು ಮುಳ್ಕಟ್ಟಮ್ಮನಿಗೋ ಇನ್ನೊಂದ್ ಯಾವ್ದೋ ಮಾರಿಕಾಂಬಕ್ಕೆ ಹೋಗಾಗ ಅಲ್ಲಿ ನೀವು ಕೋಳಿ ತಗೊಂಡೋಗಿ.
ಹಾ
ಹಾಗೇನೆ ಬರುವಂತ ಇವರು ಅವ್ರಿಗೆ ಬರಂತ ಅವ್ರ ಗ್ರಾಹಕರಂತನಾದ್ರೂ ಹೇಳಿ, ಇಲ್ಲ ದೂರದಾರರಂತ ಹೇಳಿ, ಅವನ್ನ ನೀನು ಯಾವ ಭಾಷೆಯಲ್ಲಿ ಮಾತಾಡ್ಸ್ಬೇಕು ಅಂದ್ರೆ ಬೋಸಡಿಕೆ ಒದ್ರ ನೋಡು ನಿನಗೆ ಅಂದ್ರೆ ಅವನು ಇಲ್ಲ ಸಾಹೇಬ್ರೆ ಅಂತಾನೆ.
ಹಾ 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 ಹಾ
ಎಲ್ಲರ ಹತ್ರಲ್ಲೂ ದುಡ್ಡಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಾನೂನಿನ ನೆರವು ತಗೋಬೇಕು ಅವನು, ಅವನಿಗೆ ಕಾನೂನು ನೆರವು ಕೊಡಬೇಕು.
ಹ್ಮ್ ಹ್ಮ್
ಅವನು ತಗೊಳ್ಳೋದು, ಕಾನೂನು ನೆರವು ಕೊಡೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ.
ಹ್ಮ್ ಹ್ಮ್
It is a duty of the state and central government.
Okay.
ಅದಕ್ಕೆ ಏನ್ ಮಾಡಿದ್ರು, ಕಾನೂನು ನೆರವಿನ ಕೇಂದ್ರ ಅಂತ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಒಂದು ಕಡೆ ನ್ಯಾಯಾಂಗ, ಇನ್ನೊಂದು ಕಡೆ ಕಾರ್ಯಾಂಗ, ಎರಡರ ಮಧ್ಯೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಹೌದು ಗೆಳೆಯರೇ, ಒಂದು ಕಡೆ ವಿಧಾನಸೌಧ, ಇನ್ನೊಂದು ಕಡೆ ಹೈಕೋರ್ಟು. ನಮಗೆ ನನ್ನನ್ನು ಸೇರಿ ಪೊಲೀಸ್ ಸ್ಟೇಷನ್ನು ಮತ್ತು ಕೋರ್ಟು ಬಹಳ ದೂರ ನೋಡ್ರಿ. ಯಾವ ಕಾರಣಕ್ಕೂ ನಾವಿಲ್ಲಿ ಬರೋದಕ್ಕೆ ಬಯಸೋದೇ ಇಲ್ಲ. ಬಟ್ ಕೆಲವು ಸಂದರ್ಭಗಳು ಬಂದೇ ಬರುತ್ತೆ, ಅನಿವಾರ್ಯವಾಗಿ ಪೊಲೀಸ್ ಸ್ಟೇಷನ್ಗೂ ಹೋಗ್ಬೇಕಾಗತ್ತೆ, ಅನಿವಾರ್ಯವಾಗಿ ಕೋರ್ಟ್ ಮೆಟ್ಲು ಕೂಡ ಹತ್ಬೇಕಾಗತ್ತೆ. ಈಗಿನ ಕಾಲದಲ್ಲಿ ನಾವು ಈ ಕಾನೂನಿನ ತಿಳುವಳಿಕೆ ತಿಳಿದಿಲ್ಲ ಅಂತಂದ್ರೆ ಇವು ಎರಡೂ ದುಸ್ತರ ಆಗತ್ತೆ. ಹಾಗಾಗಿ ಅದು ಸುಲಭ ಆಗಲಿ, ಕಾನೂನು ಹೇಗಿದೆ ಮತ್ತು ನಮ್ಗೆ ಹೇಗೆ ಅನುಕೂಲವಾಗಿದೆ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನಾಗುತ್ತೆ, ಯಾವ ಟೈಮಲ್ಲಿ ಹೋಗ್ಬೇಕು, ಕೋರ್ಟ್ ಯಾವ ಟೈಮಲ್ಲಿ ಹೋಗ್ಬೇಕು, ಏನೇನು ವಿಷಯಗಳು ಇಲ್ಲಿ ಬಗೆಹರಿಯುತ್ತೆ ಅನ್ನೋದು ನನಗೂ ಕೂಡ ಕುತೂಹಲ ಇತ್ತು. ಬನ್ನಿ, ಆ ವಿಷಯ ತಿಳಿಸೋದಕ್ಕೆ ಖ್ಯಾತ ವಕೀಲರಾದ P N Amriteshwara sir, P I ಎಲ್ಗೆ ಬಹಳ ಹೆಸರುವಾಸಿಯಾದವರು. ಎಲ್ಲೇ ಅನ್ಯಾಯ ನಡೀತಾ ಇರಲಿ, ಸಾರ್ವಜನಿಕ ಹಿತಾಸಕ್ತಿ ಅಂತ ಹಾಕಿ ಹೋರಾಡಿ ಗೆಲ್ಲಿಸಿದಂಥವ್ರು. ಇಂಥವು ಅನೇಕ ಉದಾಹರಣೆಗಳು ರಾಜ್ಯದ ತುಂಬ ಗೆದ್ದಿದ್ದಾರೆ. ಅವ್ರನ್ನ ನಾನು ಈ ಸರಿ ಮಾತಾಡಿಸ್ತೀನಿ. ಏನು ಮಾತಾಡಿಸ್ತೀನಿ ಅಂತ ಹೇಳಿದ್ರೆ, ನಮ್ಮ ಕೌಟುಂಬಿಕ ಚರ್ಚೆಗಳು, ನನ್ನ ಮನೆಯಲ್ಲಿ ನಡೀತಕ್ಕಂಥದ್ದು, ನನಗೆ ಸಂಬಂಧಪಟ್ಟಿದ್ದು, ನನ್ನ ಊರಿಗೆ ಸಂಬಂಧಪಟ್ಟಿದ್ದು ಮತ್ತು ನನ್ನ ಸಮಾಜಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ವಿವರಗಳನ್ನ ಅವ್ರ ಹತ್ರ ಕಾನೂನು ಏನು ಹೇಳುತ್ತೆ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ಈ ಕಾರ್ಯಕ್ರಮದ ಸರಣಿಗೆ ಅಮೃತೇಶ್ವರ ಸರ್ಗೆ ಮತ್ತು ತಮಗೆ ಇಬ್ಬರಿಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ನಮಸ್ಕಾರ.
ಆ ಕಡೆ ಕಾರ್ಯಾಂಗ, ಈ ಕಡೆ ನ್ಯಾಯಾಂಗ, ಮಧ್ಯದಲ್ಲಿ ತಾವು. ಬಹಳ ಖುಷಿ ಆಗ್ತಿದೆ ಸರ್ ಮಾತಾಡ್ಸಕ್ಕೆ. ನನಗಂತೂ ನೀವು ಬಹಳ ಹಳಬರು ಪರಿಚಯ.
ಹ್ಮ್
ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ತಮ್ಮ ಪರಿಚಯ ಒಂದ್ ಸ್ವಲ್ಪ ಹೇಳ್ಬೇಡ ಸರ್.
ಮೂಲತಃ ಕೊಡಗಿನವನು. ನನ್ನ ಓದು ವಿದ್ಯಾಭ್ಯಾಸ ಎಲ್ಲ ಕರ್ನಾಟಕದ ಎಲ್ಲ ಕಡೆನೂ ಆಗಿದೆ ಅಂತ ಹೇಳಿ ಒಂದು ಬಹಳ ಸ್ಟ್ರೇಂಜ್ ಅಂತ ಹೇಳ್ಕೋಬಹುದು.
ಹಾ.
ಹುಟ್ಟಿದ್ದು ಕೊಡಗಿನಲ್ಲಿ, ಓದಿದ್ದು ಹಾಸನದಲ್ಲಿ, ಡಿಗ್ರಿ ಮುಗಿಸಿದ್ದು ಮೈಸೂರಲ್ಲಿ, ಕಾನೂನು ವಿದ್ಯಾಭ್ಯಾಸ ಮಾಡಿದ್ದು ಧಾರವಾಡದಲ್ಲಿ.
ಓ, ಕರ್ನಾಟಕನೇ ಮುಗಿಸ್ಬಿಟ್ಟಿದ್ದೀರಿ.
ಹಾ, ನನ್ನ ಮಿಸಸ್ಸು ರಾಯಚೂರಿನವರು, ಮಿಸಸ್ಸಿನ ತಂದೆ ಬಸವ ಕಲ್ಯಾಣ ಬೀದರ್ನವರು.
ಹಾ.
ಅದರಿಂದ ಆಮೇಲೆ ನಾನು ಟ್ರೇಡ್ ಯೂನಿಯನ್ನು ಮತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಓಡಾಡಿದ್ರಿಂದ ಬೀದರ್ನಿಂದ ಹಿಡಿದು ಕೆಳಗಡೆ ಚಾಮರಾಜನಗರದವರೆಗೆ ಎಲ್ಲ ತಾಲೂಕು ಎಲ್ಲ ಡಿಸ್ಟಿಕ್ಕನ್ನು ತಿಳ್ಕೊಂಡಿರೋದು.
ಒಬ್ಬ
ಹಾಗೇನೆ ಪ್ರಾಕ್ಟೀಸ್ನ ಎಂಬತ್ತೇಳರಲ್ಲಿ ಬೆಂಗಳೂರಿಗೆ ಬಂದು ಸ್ಟಾರ್ಟ್ ಮಾಡಿದ ಮೇಲೆ ತೊಂಬತ್ತರವರೆಗೆ ನನ್ನ ಗುರುಗಳಾದಂಥ ಎಫ್ ವಿ ಪಾಟೀಲ್ ಅಂತ ಅವರ ಕೈ ಕೆಳಗೆ ನಾನು ಇದೇ ಹೈಕೋರ್ಟಿನಲ್ಲಿ ನನ್ನ ವೃತ್ತಿಯನ್ನು ಸ್ಟಾರ್ಟ್ ಮಾಡಿದೆ. ಯಾವತ್ತು ಅಲ್ಲಿಂದ ಹೊರಗಡೆ ಬಂದು ತೊಂಬತ್ತರಲ್ಲಿ ಬಂದೆ. ತೊಂಬತ್ತೊಂದು ತೊಂಬತ್ತೆರಡರ ನಂತರ ನನಗೆ ಅದ್ಯಾವುದೋ ಒಂದು ಆಕರ್ಷಣೆ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಗಳನ್ನ ಹಾಕಬೇಕು, P A L.
P I L. ಹಾ.
ಅವರು I P L ಅಂತಾರೆ, ಅವರು ಪಿ I L ಅಂತಾರೆ, ಅವರು ಪಿ ಅಂತಾರೆ, ಏನೇನೋ ಹೇಳಿ.
ಹಾ, ಏನ್ ಸರ್ ಅದು ಆಕ್ಚುಲಿ ಪಿ ಐ ಎಲ್ ಅಂತ?
ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಗಳು, ಅದೇನು ಆ ವರ್ಡ್ ಹೇಳುತ್ತೆ ಅದನ್ನೇ ಅದು.
ಹಾ
ಸಾರ್ವಜನಿಕರು ಅಂದ್ರೆ ಎಲ್ಲ ಪಬ್ಲಿಕ್ಸ್ಗಳು ಇರುತ್ತೆ, ಅವ್ರುಗಳಿಗೆ ಪಬ್ಲಿಕ್ಕಿಗೆ ನೋವಾಗಿರ್ತದೆ.
ಹಾ ಹಾ
ಆ ನೋವನ್ನ ಯಾರೂ ಸಹ ಎತ್ತಿ ಕೋರ್ಟ್ ಮುಂದೆ ಹೇಳೋಗ್ತಿಲ್ಲ.
ಹಾ
ಒಂದು ಶರ್ಕಿಂಗ್ there responsibility, ನನಗೆ ಆಗ್ಬೇಕು ಬಿಡ, ಏ ಚಲ್ತಾ ಹೇ ದೇಖೆಂಗೆ.
ಹಾ ಹಾ ಹಾ
ಆಮೇಲೆ ಅಯ್ಯೋ ಬಿಡಪ್ಪ, ನಾನೇನು ನಾನು ಈ ಹೈಕೋರ್ಟಿಗೆ ಬಂದು ನಾನು ಹೇಳಕ್ಕಾಗುತ್ತಾ, ಎಷ್ಟು ಖರ್ಚು ಮಾಡ್ಬೇಕಾಗುತ್ತೋ, ಈ ತರದ ಒಂದು ಮನೋಭಾವನೆ ಸಾರ್ವಜನಿಕರಲ್ಲಿ ಇರುತ್ತೆ. ಆಮೇಲೆ ನ್ಯಾಯಾಂಗದ ಕೋರ್ಟ್ ಒಳಗಡೆ ಕಾಲಿಡೋದಕ್ಕೆ ಸ್ವಲ್ಪ ಮುಜುಗರ, ಪೊಲೀಸ್ ಸ್ಟೇಷನ್ ಒಳಗಡೆ, ಆ ಹಾಗೇನೆ ಕೋರ್ಟ್ ಒಳಗಡೆ ಕಾಲಿಡ್ಬೇಕು ಅಂದ್ರೆ, ಹಾಗೇನೆ ನೀವು ಕಾರಾಗೃಹದ ಒಳಗಡೆ ಕಾಲಿಡ್ಬೇಕಾರೆ, ಹುಚ್ಚಾಸ್ಪತ್ರೆ ಒಳಗೆ ಕಾಲಿಡ್ಬೇಕಾರೆ, ಅದಕ್ಕೆ ನಾವು ಒಂದು ನಾಲ್ಕು ಕಡೆಗೆ ಹೋಗಿ ಹಿಂದಕ್ಕೆ ಬರುವಾಗ ಹೋಗಿ ಬರ್ತೀನಿ ಅಂತ ಹೇಳ್ಬಾರ್ದಂತೆ.
ಹಾ ಹೌದು. ಓಕೆ.
ಹೌದಾ? ಇದೊಂದು ಇಂಟ್ರೆಸ್ಟಿಂಗ್ ಲೈನ್.
ಹೌದು.
ಆ ಥರದಲ್ಲಿ ಆದಾಗ ನಾನು ಸಾರ್ವಜನಿಕರ ಒಂದು ಹಿತಾಸಕ್ತಿಯ ಮೊಕದ್ದಮೆಗಳನ್ನ I think ತೊಂಬತ್ತ ಒಂದು ತೊಂಬತ್ತೆರಡರಲ್ಲಿ ಸ್ಟಾರ್ಟ್ ಮಾಡಿ ಇವತ್ತಿನವರೆಗೆ ನಡೆಸ್ಕೊಂಡು ಬಂದಿದ್ದೀನಿ. ಕೆಲವೊಂದು ಕೇಸ್ಗಳು, ಕೆಲವೊಂದೇನಿಲ್ಲ ಹಲವಾರು ಕೇಸ್ಗಳನ್ನ ಸಾರ್ವಜನಿಕರು ಅಂದ್ರೆ ಇಡೀ ಎಲ್ಲರೂ, ಈಗ ನಿಮಗೇನೆ ನೋಡ್ರಿ ಅಲ್ಲೇನೋ ಇದಾಗಿದೆ, ಗಲಾಟೆ ಆಗಿದೆ, ಅದ್ರ ಬಗ್ಗೆ ನಾವೊಂದು ಕೂಲಂಕುಷ ತನಿಖೆ ಆಗ್ಬೇಕು, ಒಂದು ವಕಾಲತ್ತು ಸೈನ್ ಹಾಕೊಡಪ್ಪ ಅಂದ್ರೆ ಮೂರು ಹೆಜ್ಜೆ ಹಿಂದಕ್ಕೆ ಹೋಗ್ತಾರೆ.
ಹ್ಮ್
ಇಂಥ ಸಂದರ್ಭದಲ್ಲಿ ಅವ್ರಿವ್ರನ್ನ ಯಾಕೆ ಬೇಡಬೇಕು, ನಾನೊಬ್ಬ ವಕೀಲನಾಗಿ ವಕೀಲ ಏನು ಮಾಡಬಲ್ಲ ಅಂತ ಈ ಸಮಾಜದಲ್ಲಿ ಅಂತ ತೋರಿಸ್ಕೊಡ್ಬೇಕು ಅಂತ ಒಂದು ದೃಢ ನಿರ್ಧಾರ ತಕೊಂಡು ನನ್ನ ಹೆಸರಲ್ಲೇ ನಾನೇ ಪ್ರಾಯೋಗಿಕ ಒಂಥರ ಅದನ್ನ ಎಕ್ಸ್ಪೆರಿಮೆಂಟಲ್ ಬೇಬಿ ಅಂತಾರೆ, ಆ ತರ ಮಾಡ್ಕೊಂಡೆ.
ಹಾ ಕಾಮನ್ ಆಗಿ ನನ್ನನ್ನು ಸೇರಿದಂತೆ ಇದು ಬೇರೆದ್ ಹೋಗಲ್ಲ.
ಹ್ಮ್
ನನಗೆ ಪೊಲೀಸ್ ಸ್ಟೇಷನ್ಗೆ ಹೋಗ ಹೋಗ್ಬೇಕಾದ ಸಂದರ್ಭ ಬಂದಲ್ಲಿ ಇನ್ನು ಕೊಟ್ ಕೋರ್ಟ್ ಅಂತೂ ದೂರನೇ ಉಳಿತ್ ಬಿಡ್ರಿ.
ಹ್ಮ್ ಹೌದೌದು.
ಅಯ್ಯೋ ಅಲ್ಲಿಗೆ ಹೋದ್ರೆ ನಮ್ಮ ಹೋಯ್ತೀನಿ ನಮ್ಮ ಮರ್ಯಾದೆ ಅಂತಾನೆ ನನ್ನನ್ನು ಸೇರಿ ಬಹಳ ಜನ ನಾವು ಸಾಮಾನ್ಯ ಜನರು ಯೋಚನೆ ಮಾಡೋದು ಉಂಟು ಸರ್.
ಸಮಾಜದಲ್ಲಿ ಹೌದು.
ಏನ್ ಹೇಳ್ತೀರಿ ಅದಕ್ಕೆ?
ನೋಡಿ, ಮೊದಲು ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಆ ಒಂದು ಇದಿತ್ತು ಸಮಾಜದಲ್ಲಿ, ಅಂದ್ರೆ ಜನರು ಪೊಲೀಸ್ ಸ್ಟೇಷನ್ ಮುಂದೆ ಹಾದೋಗಕ್ಕೆ ಹೆದರ್ತಿದ್ರು.
ಹಾ, ಖಂಡಿತ.
ಹೌದಾ? ದೇವಸ್ಥಾನ ಮುಂದೆ ಹೋಗಾಗ ನಮಸ್ಕಾರ ಮಾಡಿ ಹೋಗ್ತಿದ್ರು.
ಹಾ.
ಆದ್ರೆ ಪೊಲೀಸ್ ಸ್ಟೇಷನ್ ಮುಂದೆ ಹೋಗ್ಬೇಕು ಅಂದ್ರೆ ನಾವು ಹೋಗೋದ್ರೊಟ್ಟಿಗೆ ನಮ್ಮ ಮಕ್ಕಳು ಕರ್ಕೊಂಡು ಹೋದ್ರೆ ಅವನಿಗೂ ಹೆದರ್ಸೆ ಆಗ್ಲೇನೆ ನಾವು ಡೋಸ್ ಕೊಟ್ಬಿಟ್ಟಿರ್ತಿದ್ವು.
ಹಾ.
ಸ್ಟೇಷನ್ ನೋಡು, ಏ ಸುಮ್ಮನೆ ಗಲಾಟೆ ಮಾಡೋಣ ನಡಿ ಅಂತ.
ಹಾ. ಹೌದು.
ಅಂದ್ರೆ ಪೊಲೀಸ್ ಸ್ಟೇಷನ್ ಆ ಮಟ್ಟಕ್ಕೆ ಆ ಇದಕ್ಕೆ ನಾವು ತಗೊಂಡೋಗಿ ಇಟ್ಬಿಟ್ಟಿದ್ದೆ
ಮಕ್ಕಳನ್ನ ಹತ್ರ ಏ ಪೊಲೀಸಿನ ಕೈ ಕೊಟ್ಬಿಡ್ತೀನಿ
ಅಂತ. ಈ ಒಂದು ಸೈಕಾಲಜಿಕಲ್ ಒಂದು ಇದನ್ನ ಫೀಡಿಂಗ್ ಅಲ್ಲಾಗಿತ್ತು.
ಹ್ಮ್.
ಆ ಫೀಡಿಂಗ್ ಆ ಮಗುಗಾಗ ಮೊದಲು ನಮಗೂ ಆಗಿತ್ತು. ಯಾಕೆ ನಮ್ಮ ಅಪ್ಪ ಅಮ್ಮ ಕರ್ಕೊಂಡೋದ್ರೆ ಏ ಸ್ಟೇಷನ್ ನೋಡು ಅಂತಿದ್ರು.
ಹಾ.
ಓ ಇಲ್ಲಿ ಹೋಗಾಗ ನಾವು ಸುಮ್ಮನೆ ಹೋಗ್ಬೇಕು, ಎಲ್ಲ ಮುಚ್ಕೊಂಡು ಸುಮ್ಮನೆ ದಾಟ ಹೋಗ್ಬೇಕು ಅಂತಿದ್ರು.
ಹಾ. ಹಾ.
ಇಂಥ ಪರಿಸ್ಥಿತಿ ಒಂದು ಸ್ಟೇಷನ್ ಒಳಗಡೆ ಹೋಗಿ ಒಂದು ದೂರನ್ನು ಕೊಡಬೇಕು ಅಂದ್ರೆ ಆ ಮೆಟ್ಲು ಹತ್ತಷ್ಟರಲ್ಲಿ ನಮ್ಮ ಕಾಲ್ಗಳು ನಡುಗುತ್ತಿದ್ದು.
ಹ್ಮ್.
ಹೌದು, ಇವಾಗಲೂ ಆಗಿದೆ, ಇವಾಗಲೂ ಇದೆ.
ಆಗಿದೆ,
ನಾನು ಹೇಳ್ತೀನಿ, ಇದು ಇವತ್ತು ಸ್ವಲ್ಪ ನಾಗರಿಕ ಸಮಾಜ ಅಂತ ಹೇಳಿದ್ರೆ ಏನೋ I T B T ಎಲ್ಲ ಬಂದಿರೋದು ಬೆಂಗಳೂರು ಅಂತ ಒಂದು ಎಜುಕೇಟೆಡ್ ಏರಿಯಾಗಳಲ್ಲಿ.
ಹ್ಮ್. ಹ್ಮ್.
ಇನ್ನ ಹುಬ್ಳಿ ಧಾರವಾಡದಲ್ಲಿ ಒಂದು ಸ್ವಲ್ಪ, ಮಂಗಳೂರು ಒಂಚೂರು, ಇನ್ನೊಂಚೂರು ಮೈಸೂರು, ಇಲ್ಲ ಬೆಳಗಾಮು, ಇಂತೆಲ್ಲ ಒಂದು ಸ್ವಲ್ಪ ಏನೋ ಜನಸ್ನೇಹಿ ಪೊಲೀಸ್ ಠಾಣೆಗಳನ್ನ ನಾವು ಕಾಣಬಹುದು.
ಹ್ಮ್. ಹ್ಮ್. ಹಾ, ಇತ್ತಿತ್ತಲಾಗಿ ಅದು.
ಹಾ, ಇತ್ತಿತ್ತಲಾಗಿ.
ಹ್ಮ್.
ಅದರಲ್ಲೂ ನೀವು ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ವೈಟ್ ಫೀಲ್ಡ್ ಇರ್ಬೋದು, ಬೇರೆ ಬೇರೆ ಕಡೆ ಅಲ್ಲೆಲ್ಲ I T B T ಅವ್ರು ಬಂದ್ಬಿಟ್ಟಿರ್ತಾರೆ. ಅವ್ರೇನು ಪೊಲೀಸ್ ಸ್ಟೇಷನ್ ಹೋಗೋದೇ ಇಲ್ಲ.
ಹ್ಮ್.
ಅವ್ರಿಗೆ ಆದಂತ ಒಂದು ಸಂಪರ್ಕ ವ್ಯವಸ್ಥೆಯಲ್ಲಿ ಅದನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ.
ಹ್ಮ್. ಹ್ಮ್.
ಆದ್ರೆ ನಮಗೊಂದು ಮನಸ್ಸಿದೆ, ಮಾನಸಿಕ ಇದು ಸ್ಥಿಮಿತ ಏನು ಅಂತ ಹೇಳಿದ್ರೆ, ಈ ಹಳ್ಳಿ ಜನ ನಮ್ಮ ಪಟ್ಟಣದವರೇ ಆಗ್ಲಿ, ನನ್ನ ಆಫೀಸಲ್ಲಿ ಹತ್ರ ನನ್ನ ಕಾರ್ ನಿಲ್ಸಿದೆ, ಕಾರ್ ಕಳುವಾಯ್ತು,
ಹ್ಮ್. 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 ಹ್ಮ್ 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 ಹ್ಮ್.
ನಾನು ಕಂಪ್ಲೇಂಟ್ ಬರ್ಕೊಂಡು ತಗೊಂಡೋಗಿ ಆ ಸ್ಟೇಷನ್ ಹಿಂಗೆ ಕೊಟ್ಟು ನಂದು ಅಕ್ನಾಲಜ್ಮೆಂಟ್ ತಂದು ತಂದುಬಿಟ್ಟು ಒಂದು ಎಫ್ ಐ ಆರ್ ತಗೊಬಂದ್ರೆ ನನಗೂ ಸಮಾಧಾನ.
ಹ್ಮ್.
ಆದರೆ ನಾನು ಹೇಳಿದ್ದೆ ಎರಡೇ ನಿಮಿಷದಲ್ಲಿ.
ಹ್ಮ್.
ಆದ್ರೆ ನಾನು ಕಂಪ್ಲೇಂಟ್ ರೆಡಿ ಮಾಡ್ಕೊತೀನಿ, ಎಲ್ಲ ಮಾಡ್ಕೊತೀನಿ, ತಗೊಂಡೋಗಿ ಅಲ್ಲಿ ಹೋಗ್ತೀನಿ.
ಹ್ಮ್. ಹ್ಮ್.
ಒಳಗೆ ಹತ್ತು ಹೋಗ್ಬೇಕಾದ್ರೆ ಯೋಚನೆ ಮಾಡ್ಕೊಂಡು ಹೋಗ್ತೀನಿ, ಏನ್ ಕೇಳ್ತಾನೋ ಏನೋ ಅಂತ.
ಹ್ಮ್. ಹ್ಮ್.
ಆಯ್ತು, ಹೋದ ತಕ್ಷಣ ಒಬ್ಬ ಅಲ್ಲಿ, ಅದು ನಿಜವಾಗ್ಲೂ ನಿಗದಿಯುತ್ತ ಅಂತಲೇ ಸ್ಟೇಷನ್ ಹೌಸ್ ಆಫೀಸರ್ ಅಂತ ಇರ್ತಾನೆ, S H O.
ಹ್ಮ್. S H O.
ಅವನು ಅವನ ಈ ಪರಿಮಿತಿ ಏನಂದ್ರೆ ಬರುವ ಕಂಪ್ಲೇಂಟ್ ನ ತಕೊಂಡು ಎಫ್ ಐ ಆರ್ ಹಾಕಿ ಆ ಕ- ದೂರದಾರನ ಕೊಡಬೇಕು.
ಹಾ. ಹ್ಮ್.
ನಿಜವಾದ ಕರ್ತವ್ಯ.
ಹ್ಮ್.
ಸುಪ್ರೀಂ ಕೋರ್ಟ್ ಇಂದಲೂ ಅದನ್ನೇ ಹೇಳಿರೋದು ಇವತ್ತು ಸಹ.
ಹ್ಮ್. ಹ್ಮ್.
ಆದ್ರೆ ಅವನು ಹೋಗಿ ಕೂತ್ಕೊಂತ ಅವ್ನು ಮೇಲಿಂದ ಕೆಳಗೆ ಓದ್ತಾನೆ.
ಹ್ಮ್. ಹ್ಮ್
ಓದಿ, ನಿಮ್ದೇನಾ ಕಾರು, ಎಲ್ಲಿ ನಿಲ್ಸಿದ್ರಿ, ಅಡ್ಡದಿಡ್ಡಿ ಅಲ್ಲಿ ನಿಲ್ಸ್ಬಿಟ್ಟು ಹೋಗ್ಬಿಡೋದಾ, ಜವಾಬ್ದಾರಿ ಇಲ್ವಾ ನಿಮ್ಗೆ?
ಹ್ಮ್ ಹಾ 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 ಹಾ
ಯಾಕಂದ್ರೆ ನೀವು ಕಂಪ್ಲೇಂಟ್ ಕೊಡಕ್ ಹೋದ್ರಲ್ಲ ನಿಮ್ಮ ಮೇಲೆ ಉಲ್ಟಾ.
ಹಾ ಹಾ
ಎಲ್ಲ ಆದ್ಮೇಲೆ ಇಲ್ಲ ಸರ್ ಅಂತ ನಾವು ದಮ್ಮಯ್ಯ ದಕ್ಕಯ್ಯ ಹೇಳಾದ್ಮೇಲೆ ಆಯ್ತು, ಇನ್ಸೂರೆನ್ಸ್ ಎಲ್ಲಿ, ಆರ್ ಸಿ ಬುಕ್ ಅಲ್ಲಿ, ಇದಲ್ಲಿ ಎಲ್ಲ ಸೈಡ್ಗೆ ಏನೇನ್ ಬೇಕು ಎಲ್ಲ ಕೇಳೋದು.
ಹಾ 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 ಹಾ
ಇಷ್ಟೆಲ್ಲ ಅಂದ್ಮೇಲೆ ಓ ಎಲ್ಲ ಹಾಕ್ಬಿಡ್ತಾನೆ ಎಫ್ ಐ ಆರ್ ಅಂದ್ರೆ ಅವ ಅಪ್ಪನಾಡಿಗೆ ಆ ಎಫ್ ಐ ಆರ್ ಹಾಕಲ್ಲ.
ಹಾ ಹಾ
ಕೂತ್ಕೊಳ್ಳಿ, ಎಸ್ ಐ ಬರ್ಲಿ.
ಹಾ ಹಾ
ಇದು ಮೊದಲನೇ ಹಂತ.
ಹಾ
ಅಲ್ಲೇ ನೀವು ಮಾನಸಿಕವಾಗಿ ಕುಗ್ಗಿ ಹೋಗಿರ್ತೀರಿ.
ಹಾ ಹಾ ಹಾ
ಎಸ್ ಐ ಬಂದ್ನ ಅವನು ಏನದು, ಅವನು ಅವನಿಗೆ ಇನ್ನೊಂದು ರೌಂಡ್ ಪೂರ.
ಹಾ
ಆಮೇಲೆ ಆಯ್ತು ರೀ, ನೋಡ ನೋಡ ಅವ್ರದ್ದು ನೋಡ ಅವ್ರದ್ದು ಅಂತ ಹೇಳಿದ್ರೆ ಅರ್ಥ ಏನು?
ಹಾ ಹ್ಮ್
ಎಫ್ I R ಬರ್ದು ಕೊಡುವ ಅಂತ ಅರ್ಥ ಆಗ್ಬೇಕು.
ಹಾ ಹಾ ಅದಲ್ಲ,
ಅದಲ್ಲ, ಅದಕ್ಕೊಂದು ಗುಪ್ತವಾದಂಥ ಕೋಡ್ ಇರ್ತದೆ.
ಹಾ
ನೋಡ ಅವ್ರಿಗೆ. ನಾನು ಇನ್ನೊಂದು ರೌಂಡು ಇವನಿಗೆ ಪುಸಲಾಯಿಸಿ, ಆಯ್ತು ನಾಳೆ ಬನ್ನಿ, ಇವತ್ತು ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತ.
ಹಾ ಹಾ ಹಾ
ನಾಳೆ ನಾಡಿದ್ದು ಹೀಗೆ ಎರಡು ದಿನ ತಳ್ಳಿದಾಗ ನಮಗೂ ತಾಳ್ಮೆ ಮೀರುತ್ತೆ.
ಹಾ
ನಾವೇನ್ ಮಾಡ್ತೀವಿ, ಇದು ನೇರವಾಗಿ ಹೋಗಿದ್ದು ಸರಿಯಲ್ಲ, ನಮ್ಮ ಏರಿಯಾ ಕಾರ್ಪೊರೇಟ್ರು ಆ ಪೊಲೀಸ್ ಸ್ಟೇಷನ್ಲೇ ಯಾರಾದರೂ ಅಡ್ಡಾಡವನು ಇಲ್ಲ ಎಮ್ ಎಲ್ ಎ ಕಡೆಯಿಂದಲೋ ಅಲ್ಲಿಂದ ಮಾಡಿಸಿರೋ ಒಳ್ಳೇದು ಅಂತ ಅಲ್ಲಿ ಹೋಯ್ತೀವಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದೇನಾಯ್ತು, ನೀವು ನೀವೇ ಮಾಡ್ಕೊಳ್ಳೋದು.
ಹಾ
ಅವನ್ಗೆ ಹೇಳಾಯ್ತು, ಅವನ ಮೇಲೆ ಎಸ್ ಐಗೆ ಹೇಳಾಯ್ತು, ಆಮೇಲೆ ಕಾರ್ಪೊರೇಟರ್ ಹೇಳಾಯ್ತು, ಆಮೇಲೆ ಎಮ್ ಎಲ್ ಎಗೆ ಹೇಳಾಯ್ತು, ಅಲ್ಲಿ ಯಾರೋ ಪುಡಾರಿಗೆ ಹೇಳಾಯ್ತು, ನಿಮ್ಮ ಮನೆದೆಲ್ಲ ಅವ್ನಿಗೆ ಗೊತ್ತಾಯ್ತು. ಅವನು ಹೇಳಾದ್ಮೇಲೆ ಆಯ್ತು ರೀ ಸಾಹೇಬ್ರೆ ಇವತ್ತು ಮಾಡಿಸ್ತೀನಿ ರೀ, ಬರಕ್ಕೆ ಹೇಳ್ರಿ ಅವ್ರಿಗೆ ಅಂದ. ನೀವು ಹೋಗ್ತೀರಿ, ಹೇಳ್ರಿ ಎಮ್ ಎಲ್ ಎ ಹತ್ರ ಹೋಗಿದ್ದೀರಿ ಏನ್ರಿ, ಅದೇನು ಕಾರ್ಪೊರೇಟ್ರು ನಾನೇ ಮಾಡ್ತಿರ್ಲಿಲ್ವಾ, ಏಳು ದಿನ ಅಲ್ ಅಲ್ಸಿದ್ ಬೇರೆ, ಈಗ ಬೈಯೋದೇನೋ ಅವ್ರ ಹತ್ರ ಯಾಕೆ ಹೋದೆ ಅಂತ.
ಹಾ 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 ಹಾ
ಈ ವಾತಾವರಣ ಇದೆಯಲ್ಲ, ಇದು ಬರೀ ಕಾರ್ ಕಳುವಾಗಿದ್ದು ಹೇಳಿದ್ದೀನಿ.
ಹಾ
ನೀವು ಹೊಡೆದಾಡಿದ್ದು ಬಡ್ದಾಡಿದ್ದು ಮತ್ತೆ ಇನ್ಯಾವುದೋ ಒಂದು ಪಕ್ಕ ಪಕ್ಕ ಅಕ್ಕಪಕ್ಕ ಮನೆ ಗಲಾಟೆಗಳಾಗ್ಬಿಟ್ರೆ ಅದು ಮುಗ್ದೇ ಹೋಯ್ತು.
ಹ್ಮ್ ಹ್ಮ್
ನೀವು ಎಫ್ ಐ ಆರ್ ಹಾಕ್ಸ್ಕೊಂಡು ನೆಮ್ಮದಿಯಿಂದ ಹಿಂಗೋಗಿ ಹಂಗೆ ಬರ್ತೀನಿ ಅಂದ್ರೆ ಅದರಂತಹ ಇದು ಇನ್ನೆಲ್ಲೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಒಬ್ಬ ಮನುಷ್ಯ ಈ ಕಡೆ ಹೋಗಿ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವನು ಎಫ್ ಐ ಆರ್ನ ಬರೆದು ತಗೊಳಪ್ಪ, ಇದು ಜನಸ್ನೇಹಿಯಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿಬಿಟ್ರೆ ಅವನಿಗೆ ಭಾರತ ರತ್ನ ಕೊಡ್ಬೋದು ಆ ಸಬ್ ಇನ್ಸ್ಪೆಕ್ಟರ್.
ಹ್ಮ್ ಮತ್ ಕಾನೂನಲ್ಲಿ ಇಷ್ಟೆಲ್ಲ ಸರಳವಾಗಿದೆ ಸರ್, ನೀವು ಕರೆಕ್ಟ್ ಹೇಳ್ತಾ ಇದ್ದೀರಿ ಈಸಿಯಾಗಿ. ಹಾಗೆ ನಾವು ಪಡ್ಕೊಳ್ಳೋದ್ರಲ್ಲಿ ನಾವು ಸೋತ್ವಾ, ನಮಗದ್ರ ಜ್ಞಾನ ಇಲ್ವಾ, ಅಥವಾ ಹೇಗೆ ಇದು ಅಂತ?
ಹ್ಮ್ ನಮಗ್ ಜ್ಞಾನ ಇಲ್ಲ, ನಮಗಿಲ್ಲ.
ನಮಗಿಲ್ಲ ಹ್ಮ್
ಯಾಕೆಂದ್ರೆ ಮೊದಲೆಲ್ಲ ಕಂಪ್ಲೇಂಟನ್ನ ಪೊಲೀಸ್ ಸ್ಟೇಷನ್ ಕೊಟ್ಟು ಅದಕ್ಕೊಂದು ಎಫ್ ಐ ಆರ್ ಬರ್ಸ್ಕೊಂಡು ಬರೋದು.
ಹ್ಮ್
ಈಗ ಏನಂತ ಅದೇನು ತಲೆ ಕೆಡಿಸ್ಕೊಳ್ಬೇಕಾ ಇಲ್ಲ.
ಹ್ಮ್ ಹ್ಮ್
ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಒಂದು ವೆಬ್ಸೈಟ್ ಇದೆ.
ಹ್ಮ್
ನೀವು ಮನೇಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಟೈಪ್ ಮಾಡಿ ಅದನ್ನ ಮೇಲ್ ಕಳಿಸ್ಬೋದು.
ಹ್ಮ್
ಮೇಲ್ ಕಳಿಸಿದ್ರೆ ಅವ್ರು ನಿಜವಾಗ್ಲೂ ಖಂಡಿತವಾಗಿ ನೋಡಲೇಬೇಕು. ಒಂದು ಇದು ಒಂದು ನಿಮಗೆ I T B T ಅವರು ಇದನ್ನೇ ಮಾಡೋದು.
ಹ್ಮ್
ಆಮೇಲೆ ಆ ಕಾಪಿ ಏನೇನು ಮಾಡ್ತಾರೆ, ಸರ್ಕಲ್ಗೆ ಕಳಿಸ್ತಾರೆ, ಅಲ್ಲಿಂದ ಡಿ ವೈ ಎಸ್ ಪಿ ಕಳಿಸ್ತಾರೆ, ಡಿ ಸಿ ಪಿ ಕಳಿಸ್ತಾರೆ, ಎ ಸಿ ಪಿಗೆ, ಆಮೇಲೆ Commissioner of Police in Bangalore ಕಳಿಸ್ಬಿಡ್ತಾರೆ. ಟಕ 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 ಅದೇನು ಕಾಪಿ ಇಟ್ಟು ಎಲ್ಲೋ ಒಂದು ಕಡೆ ಹತ್ತು ಕಲ್ಲು ಹೊಡೆದಿದ್ರಲ್ಲಿ ಒಂದು ಕಡೆ ಅದು ತಗುಲುತ್ತೆ.
ಹ್ಮ್
ಅವನು ಒಬ್ಬ ತಗೊಂಡು ಸೀರಿಯಸ್ ಆಗಿ, ಏ ನೋಡೋ ಇದು ಕಂಪ್ಲೇಂಟ್ ಬಂದಿದೆ, why you are not registered, you kindly give the explanation ಅಂತ ಕೇಳ್ತಾನೆ.
ಹ್ಮ್
ಇದು ನಮ್ಮ ಸಾಮಾನ್ಯ ಜನರಿಗೆ ಅರ್ಥ ಆಗಲ್ಲ, ಗೊತ್ತಿರಲ್ಲ.
ಹ್ಮ್ ಹ್ಮ್
ಇದು ಇಲ್ಲ. ಇನ್ನೊಂದು ಮೆಥಡು, ಎರಡನೇ ಮೆಥಡು, ಅವ್ನು ಕಂಪ್ಲೇಂಟ್ ತಗೊಳ್ಳೋದು ತುಂಬಾ ಇದು ಮಾಡೋದಂದ್ರೆ, ಬಂದ ಮನೆಗೆ ಬಂದ ಒಂದು ರಿಜಿಸ್ಟರ್ ಪೋಸ್ಟಲ್ಲಿ ಕಳಿಸ್ದ.
ಸರ್, ಅದು ನಮಗೇನಿರುತ್ತೆ ಅಂತಂದ್ರೆ ಇಮ್ಮಿಡಿಯೇಟ್ ಏನೋ ಜಗಳ ಆಗಿದೆ, ಪಕ್ಕದ ಮನೆಯವನು ಏನೋ ಜಗಳ ಮಾಡಿರ್ತಾನೆ ಸರ್, ಇಮ್ ಅವ್ನೇನೋ ಬರ್ತಾನೆ, ಹರಾಸ್ಮೆಂಟ್ ಮಾಡ್ತಾನೆ, ಎಲ್ಲ ನಾಲ್ಕು ಜನ ಕರ್ಕೊಂಡ್ ಬರ್ತಾನೆ, ಏನೋ ಆಗುತ್ತೆ.
ಹಾ
ನಮ್ದು ಉದ್ದೇಶ ಏನಂತಂದ್ರೆ ಹೋಗ್ಬೇಕು, ಅಲ್ಲಿ ಹೇಳ್ಬೇಕು, ಅವ್ರನ್ನ ಕರ್ಕೊಂಡ್ ಬರ್ಬೇಕು, ಹಂಗಿರುತ್ತೆ.
ಹ್ಮ್
ಈಗ ನಾನು ಸ್ಟೇಷನ್ಗೆ ಹೋಗ್ಬೇಕಲ್ಲ ಅವಾಗ. ನೀವ್ ಹೇಳೋದು ನೋಡಿದ್ರೆ ಯಾವಾಗ್ಲೂ ನಾನು ಹಾಕ್ತೀನಿ, ಅವ್ರಿಗೆ ಯಾವಾಗ್ಲೂ ತಲುಪುತ್ತೆ, ಅವ್ರು ಯಾವಾಗೋ ಬರ್ತಾರೆ.
ಅದಕ್ಕೆ ಬೆಂಗಳೂರು ನಗರದಲ್ಲಿ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಪೊಲೀಸ್ದು ಒಂದು ಕಂಪ್ಲೇಂಟ್ ದೂರವಾಣಿ ಅಂತಿದೆ.
ಹ್ಮ್
ಒನ್ ಒನ್ ಟೂಗೆ ಮಾಡಿದ್ರೆ, ಮೊದಲು ಹಂಡ್ರೆಡ್ ಇತ್ತು, ಈಗ ಒನ್ ಒನ್ ಟೂ.
ಹ್ಮ್
ಈಗ ಅದು ಎಷ್ಟು ಅಪ್ಡೇಟ್ ಮಾಡಿದ್ದಾರೆ ಅಂದ್ರೆ, ನೀವು ಒಂದು ಕಂಪ್ಲೇಂಟ್ ಅಲ್ಲಿ ಹೇಳಿದ್ರೆ ಅದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ.
ಹ್ಮ್ ಹ್ಮ್
ಟೆಕ್ನಿಕಲ್ಲಿ ಅಲ್ಲಿ ಡಿಜಿಟಲ್ ಅಲ್ಲಿ ರಿಜಿಸ್ಟರ್ ಆಗುತ್ತೆ.
ಹ್ಮ್
ಅದು ಸಾಲ್ವ್ ಆಗೋವರೆಗೂ ಸಹ ಅದು ಪೆಂಡಿಂಗ್ ಅಲ್ಲಿ ತೋರಿಸ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲೇ ಮೂಲೆಯಲ್ಲಿ ಕೂತ್ಕೊಂಡು ಅಲ್ಲಿ ಇದು ಮಾಡಿದ್ರೆ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ ಯಾವುದು ಅಂತ ಕೇಳ್ತಾರೆ.
ಹ್ಮ್
ಆ ಪೊಲೀಸ್ ಸ್ಟೇಷನ್ಗೆ ಅವರು ತಕ್ಷಣ ಇನ್ಫಾರ್ಮ್ ಮಾಡ್ತಾರೆ. ನೀವು ಹೇಳಿದ್ರಿ ಹೊಡೆದಾಟ ಬಡದಾಟ ಆಗೋದು, ಇನ್ನೇನು ಸಿಕ್ಕಾಬಿಟ್ಟೆ ರಕ್ತನೇ ಬೀಳುತ್ತೆ ಅಂದಾಗ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಪೊಲೀಸರದ್ದು ಒಂದು ಅಸಡ್ಡೆ ಭಾವನೆ ಇದೆ.
ಹ್ಮ್
ಸಣ್ಣ ಪುಟ್ಟ ಜಗಳಾಡಿದ್ರೆ ಏ ನಾವೆಲ್ಲ ಬರಲ್ರಿ ಅಂತ.
ಹ್ಮ್ ಹ್ಮ್
ನಮ್ಗೆ ಏನಿದ್ರು ರಕ್ತ ಬೀಳ್ಬೇಕು, ಹೊಡೆದಾಡ್ಬೇಕು, ನೀವು ಹೆಣ ಬಿದ್ದರೆ ನಾವು ಬರೋರು ಅಂತಾರೆ.
ಹೆಣ ಬೀಳ್ಬೇಕು, ಹ್ಮ್ ಹ್ಮ್
ಇದು ಸಾಮಾನ್ಯ ಭಾಷೆಯಲ್ಲಿ ಹೇಳಿದ್ದು. ಕೆಲವೇ ಪೊಲೀಸ್ ಠಾಣೆಗಳಲ್ಲಿ ಈ ಮಾತುಗಳನ್ನ ನಾನು ಕೇಳಿದ್ದೀನಿ.
ಹ್ಮ್
ಇಲ್ಲ ಅಂದ್ರೆ ಮೆಲ್ಲೆ ಅದಕ್ಕೆ ಸಿವಿ ಸಿವಿಲ್ ಸ್ವರೂಪ ಕೊಟ್ಟಿದ್ದೀವ್ರಿ, ಅದು ನಿಮ್ಮ ಅವ್ರದ್ದು ನ್ಯಾಯಾಲಯಕ್ಕೆ ಹೋಗ್ರಿ ಅಂತ ಬಿಡ್ತಾರೆ.
ಹ್ಮ್ ಓ ಹಾ
ಗೊತ್ತಾಯ್ತಾ? ಅದು ಒಂದು ಇದನ್ನ ನೀವು ಎರಡೂ ತರ ಮಾಡ್ಬೋದು. ಕಾಂಪೌಂಡ್ ಮೇಲೆ ಕೂತಂಗೆ ಈ ಕಡೆಗಾದ್ರೂ ಜಿಗಿಬೋದು, ಈ ಕಡೆಗೆ ಜಿಗಿದ್ರೆ ಸಿವಿಲ್ ಸ್ವರೂಪ ಅಂತಾರೆ, ಆ ಕಡೆಗೆ ಜಿಗಿದ್ರೆ ಕ್ರಿಮಿನಲ್ ರೀ ಇದು, ಎಫ್ ಐ ಆರ್ ಹಾಕ್ತೀನಿ ರೀ ನಿಮ್ಮ ಮೇಲೆ ಅಂತಾರೆ.
ಹ್ಮ್ ಹ್ಮ್ ಹಂಗಾದ್ರೆ ಒಂದ್ ಹೇಳಿ ನಮಗೆ, ಪೊಲೀಸ್ ಸ್ಟೇಷನ್ ಅನ್ನೋದು ಆ, ಒಂದ್ ಹೆಚ್ಚು ಕಡಿಮೆ ಒಂದಿಷ್ಟು ಎಲ್ಲವನ್ನೂ ಬಗೆಹರಿಸ್ಬೋದು ಅಲ್ಲಿ ನಾವು ಮನ್ಸ್ ಮಾಡಿದ್ರೆ ಅವರು.
ಹಂಡ್ರೆಡ್ ಪರ್ಸೆಂಟ್ ನೀವು ನಿಜವಾಗ್ಲೂ ಹೇಳ್ತೀನಿ ಅಂತಂದ್ರೆ, ಕೆಲವೊಂದ್ಸರಿ ಒಂದು ಹಳ್ಳಿಗಳನ್ನ ತಗೊಳ್ಳಿ, ಕೆಲವೊಂದು ಹಳ್ಳಿ ಇವತ್ತು ಕರ್ನಾಟಕದಲ್ಲೇ ಇಡೀ ಭಾರತದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತು ಆ ಹಳ್ಳಿಯ ಜನ ಯಾವತ್ತೂ ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ.
ಹ್ಮ್ ಹೋಗಿಲ್ಲ.
ಆ ಊರಿನಲ್ಲೇ ಹಿರಿಯ ಮುಖ್ಯಸ್ಥರು ಕಟ್ಟೆ ಮೇಲೆ ಕೂತು ತೀರ್ಮಾನ ಮಾಡ್ಕೋತಾರೆ.
ಹ್ಮ್ ಹ್ಮ್
ಪೊಲೀಸ್ ಸ್ಟೇಷನ್ ಹೋಗೋದೇ ಅವ್ರಿಗೆ ಒಂಥರ ಅಪಮಾನ, ಆ ಊರಿಗೆ ಅಪಮಾನ, ನಮ್ಮ ದೊಡ್ಡಸ್ತಿಕೆಗೆ ಅದು ದೊಡ್ಡ ಪೆಟ್ಟು ಕೊಡುತ್ತೆ ಅಂತ ತಿಳ್ಕೊಂಡಿದ್ದಾರೆ.
ಹ್ಮ್
ಅಂದ್ರೆ ಅಲ್ಲಿ ಕೂತು ಒಂದು ರಾಜಿ ಸಂಧಾನ ಮಾಡ್ತಾರೆ. ತಪ್ಪಿತಸ್ಥನ ತಪ್ಪು ತಪ್ಪಿ ಮಾಡಿದ್ಯಾ ನೀನು, ನೀನು ಇದು ಮಾಡು ಅಂತ ಹೇಳ್ತಾರೆ. ಆ ಪಾತ್ರನ ನಿಜವಾಗಲೂ ಪೊಲೀಸ್ ಸ್ಟೇಷನ್ ಅವ್ರು ಮಾಡಿಬಿಟ್ರೆ ನಮ್ಮ ಕರ್ನಾಟಕ ಎಲ್ಲ ಇಡೀ ಭಾರತದ ಜನ ಆ ಕಾಕಿ ಮೈ ಮೇಲೆ ಇರ್ತಾರಲ್ಲ ನೋಡಿ, ಅವ್ರು ನೀವು ಸ್ವಲ್ಪ ತಾಳ್ಮೆ ತಕೊಂಡು ಏನಾಗಿದೆ ಬಗೆಹರಿಸೋಣ ಬನ್ನಿ.
ಹ್ಮ್ ಹ್ಮ್
ಇವತ್ತು ಪೊಲೀಸ್ ಸ್ಟೇಷನ್ಗೆ ಬಟ್ ಅವ್ರ ಮೇಲೂ ಒಂದು ಪ್ರೆಷರ್ ಇದೆ, ನಾನು ಅದನ್ನು ಒಪ್ಕೊಳ್ತೀನಿ.
ಹ್ಮ್
ಆಸ್ ಅ ಅಡ್ವೊಕೇಟ್ ಆಗಿ ನಾನು ಅವರೊಟ್ಟಿಗೆ ಮೂವತ್ತೈದು ವರ್ಷ ನನ್ನ ಹೋರಾಟದಲ್ಲಿ ಅವ್ರನ್ನ ನೋಡಿದವನು.
ಹ್ಮ್
ಗಂಡ ಹೆಂಡತಿರು ಜಗಳ ಬರುತ್ತೆ, ಮನೆ ಪಕ್ಕದವನು ಹೊಡೆದಾಡಿದ್ ಬರ್ತದೆ, ಕಳ್ತನ ಆಗಿದ್ದು ಬರ್ತದೆ, ರೇಪ್ ಕೇಸ್ ಬರ್ತದೆ, ಮರ್ಡ್ರು ಬರ್ತದೆ, ಮೆಂಟಲ್ ಆಗಿದ್ದವನು ಬರ್ತಾನೆ, ಒಬ್ಬ ಹುಚ್ಚನ ಏನೋ ಬಂದು ಮಾಡಕ್ ಮಾಡಿ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಒಂದೇ ದಿನದಲ್ಲಿ ಇಂಥವೆಲ್ಲವೂ ಬರುವಾಗ ಅವನಿಗೂ ಒಂದು ಪ್ರೆಷರ್ ಇರ್ತಲ್ಲ, ಸಬ್ ಇನ್ಸ್ಪೆಕ್ಟರ್ ಆದ್ರೆ ಒಂದು ಪ್ರೆಷರ್ ಇರ್ತದೆ, ಮನುಷ್ಯರೇ.
ಹ್ಮ್ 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 ಮನುಷ್ಯರೇ ಅವರು, ಹ್ಮ್
ಆಮೇಲೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಒಂದು ಕೆಟಗರಿಯಿಂದ ಮೇಲಿರೋರು ಅವರು ಇಪ್ಪತ್ನಾಲ್ಕು ಗಂಟೆನೂ ಅವ್ರ ಡ್ಯೂಟಿ.
ಹ್ಮ್ ಹ್ಮ್
ನೈಟ್ ರೌಂಡ್ ಮುಗಿಸ್ಕೊಂಡು ಬಂದ್ ಬರ್ತಾನೆ, ಬೆಳಗಿನ ನಾಲ್ಕು ಗಂಟೆ ಹೋಗಿ ಮನೇಲಿ ಮಲಗಿರ್ತಾನೆ.
ಹ್ಮ್ ಹ್ಮ್
ಟಕ್ಕಂತ ಒಂದು ನ್ಯೂಸ್ ಬರ್ತದೆ, ಸರ್ ಅಲ್ಲೊಂದು ಆಕ್ಸಿಡೆಂಟ್ ಆಯ್ತು, ಮರ್ಡರ್ ಆಯ್ತು ಅಂತ.
ಹ್ಮ್
ಅವನು ಇದೇ ಇಲ್ಲ, ಪುನಃ ಡ್ರೆಸ್ ಹಾಕೊಂಡು ಓಡ್ ಬರ್ಬೇಕು ಡ್ಯೂಟಿ.
ಹ್ಮ್ ಪೊಲೀಸ್ನವ್ರಿಗೆ ಹಿಂಗ್ ಬೇರೆದವ್ರ ತರ ಎಂಟು ಅವರು ಹದಿನಾರು ಅವರ್ ಹಂಗೆ ಇಲ್ಲ.
ಇಲ್ಲ, ಹೊಸ ಬ್ಯಾಚಿನಲ್ಲಿ ಬಂದಂಥ ಪೊಲೀಸ್ ಠಾಣೆಯಲ್ಲಿರುವಂಥ ಈ ಇವರೇನು ಪೊಲೀಸ್ ಕಾನ್ಸ್ಟೇಬಲ್ಗಳಿದ್ದಾರೆ, ಅವ್ರುಗಳಿಗೆ ಏಯ್ಟ್ ಅವರ್ಸ್ ಇದೆ.
ಹ್ಮ್ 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 ಹ್ಮ್
ನಾನು ಇವು ಇತ್ತೀಚೆಗೆ ಹಲವಾರು ಇವ್ರನ್ನ ಮಾತಾಡ್ಸಿದಾಗ ಅವ್ರು ಕೇಳ್ತೀವಿ, ಏನು ಸರ್ ಅವರು ಟೈಮ್ ನೋಡ್ತಾರೆ ಹೋ ಹೊರಟು ಬಿಡ್ತಾರೆ ಅಂತ.
ಹ್ಮ್
ಆದರೆ ಎಸ್ ಐ ಇರ್ತಾರೆ, ಎಸ್ ಎಚ್ ಒಗಳು ಇರ್ತಾರೆ, ಅವರ ಮೇಲಿನ ಗ್ರೇಡ್ ಇದೆಯಲ್ಲ, ಅವರು ಒಂಥರ ಅದನ್ನ ನಾವು ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಓಕೆ.
ಅವರ ಜೀವನದ್ದು ಇದು ಹೇಗಿರುತ್ತೆ ಅಂತ ಹೇಳಿದ್ರೆ, ಅವನು ಮನೆಗೆ ಹೋಗಿ ಮಲಗಿರ್ತಾನೆ, ಅರ್ಧ ಗಂಟೆಲಿ ಎದ್ದು ಓಡ್ ಬರ್ಬೇಕಾಯ್ತು.
ಹ್ಮ್ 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 ಹ್ಮ್
ಹೋಗಿ ಮನೇಲಿ ಮಲಗಿ ಬೆಳಗಿನ ಜಾವ ಒಂದು ಒಂಬತ್ತು ಹತ್ತು ಗಂಟೆಗೆ ಪಟ್ಟಂತ ಪುನಃ ಡ್ರೆಸ್ ಹಾಕೊಂಡು ಬರ್ಬೇಕು. ಯಾಕಂದ್ರೆ ಯಾರೋ ಒಬ್ಬ ಹೈಯರ್ ಆಫೀಸರ್ ಬರ್ತಿರ್ತಾರೆ ಇನ್ಸ್ಪೆಕ್ಷನ್ಗೆ, ಇಲ್ಲ ಏನೋ ಒಂದು ಡ್ಯೂಟಿಗೆ ಬರ್ತದೆ, ಇನ್ನೊಂದು ಕಂಪ್ಲೇಂಟ್ ಬಂದಿರುತ್ತೆ ಸೀರಿಯಸ್ ಆಗಿ, ಅದನ್ನ ಅಟೆಂಡ್ ಮಾಡೋಕೆ ಬರಲೇಬೇಕು.
ಹ್ಮ್ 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 ಓಕೆ.
ಅದರಿಂದ ನಿಮಗೆ ಹೇಳ್ತೀನಿ, ಆ ಒಂದು ರ್ಯಾಂಕಿಂದ ಮೇಲಿರೋರಿಗೆ ಮೆಂಟಲ್ ಪ್ರೆಷರ್ ಹೇಗಿರುತ್ತೆ ಅಂದ್ರೆ ಮಾನಸಿಕವಾಗಿ ಅವ್ರನ್ನ ನೀವು ಮಾತಾಡ್ಸಕ್ಕಾಗಲ್ಲ.
ಹ್ಮ್ ಅದಕ್ಕೆ ಅವರು ಆ ಥರದ್ದೇ ಮಾತಾಡ್ತಾರೆ.
ಹಾ, ಆ ಥರ ಕೆಲವೊಂದ್ಸರಿ ಕಾನ್ಸ್ಟೇಬಲ್ಗಳು ಮಾತಾಡೋ ರೀತಿ, ಅವರ ಸೊಂಟದ ಕೆಳಗಿನ ಭಾಷೆಗಳನ್ನ ಉಪಯೋಗಿಸೋದು, ಯಾವ್ಯಾವ ಇದಕ್ಕೆ ಮನುಷ್ಯರಿಗೆ ಯಾವುದನ್ನು ಉಪಯೋಗಿಸ್ಬೇಕಂತ ಅವ್ರಿಗೆ ಗೊತ್ತು.
ಹಾ. ಹ್ಮ್ ಹ್ಮ್ ಹ್ಮ್
ನಾನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ನೀವು ರಾಘವೇಂದ್ರ ಮಠಕ್ಕೆ ಹೋಗ್ಬೇಕಾದ್ರೆ ಹಣ್ಣು ಕಾಯಿನೇ ತಗೊಂಡೋಗ್ಬೇಕು, ಅಲ್ಲಿ ಕೋಳಿ ತಗೊಂಡೋಗಕ್ಕಾಗಲ್ಲ, ಹೌದಾ?
ಹೌದು. ಹೌದು. ಹಾ
ಹಾ, ನೀವು ಮುರುಕಟ್ಟಮ್ಮನಿಗೋ ಇನ್ನೊಂದು ಯಾವ್ದೋ ಮಾರಿಕಾಂಬಕ್ಕೆ ಹೋಗಾಗ ಅಲ್ಲಿ ನೀವು ಕೋಳಿ ತಗೊಂಡೋಗಿ.
ಹಾ
ಹಾಗೇನೆ ಬರುವಂತ ಇವರು ಅವ್ರಿಗೆ ಬರಂತ ಅವ್ರ ಗ್ರಾಹಕರಂತನಾದ್ರೂ ಹೇಳಿ, ಇಲ್ಲ ದೂರದಾರರಂತ ಹೇಳಿ, ಅವನ್ನ ನೀನು ಯಾವ ಭಾಷೆಯಲ್ಲಿ ಮಾತಾಡ್ಸ್ಬೇಕು ಅಂದ್ರೆ ಬೋಸಡಿಕೆ ಒದ್ರ ನೋಡು ನಿನಗೆ ಅಂದ್ರೆ ಅವನು ಇಲ್ಲ ಸಾಹೇಬ್ರೆ ಅಂತಾನೆ.
ಹಾ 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 ಹಾ
ಅದೇ ಅವನು high I T B T ಅನ್ ಬಂದರೆ what you want, you want coffee or tea ಅಂತಾನೆ, ಹಂಗೆ ಕೂರ್ಸಿ ಮಾತಾಡ್ಬೇಕು.
ಹಾ ಹಾ
ಈ ಚೇಂಜ್ ಆಫ್ ಓವರ್ ಇದೆಯಲ್ಲ, that is very important.
ಹಾ
ಅದು ಎಸ್ ಐ ಪೋಸ್ಟ್ಗಳಿಗೆ ಹೋಗ್ಬೇಕಾರೆ, ಆ ಪೋಸ್ಟ್ಗಳನ್ನ ಇದು ಮಾಡ್ಬೇಕಾರೆ ಅದು ಅವರ ಒಂದು ದಿನದ್ದು ನಾನು ಹೇಳ್ತೀನಿ, ಇಪ್ಪತ್ನಾಲ್ಕು ಗಂಟೆಯ ಒತ್ತಡ ಹೇಗಿರುತ್ತೆ ಅಂತ.
ಹಾ
ಇದನ್ನೆಲ್ಲ ಮೀರಿ ನಿಂತು ಹಲವಾರು ಮನೆ ಜಗಳಗಳನ್ನ, ಸಮಸ್ಯೆಗಳನ್ನ ಪರಿಹಾರ ಮಾಡೋದು. ಅದಕ್ಕೆ ಈಗ ಏನು ಮಾಡಿದ್ರೆ ಎಲ್ಲ ಪೊಲೀಸ್ ಸ್ಟೇಷನ್ ಒಂದು ಕೌಟುಂಬಿಕ ಸಲಹಾ ಕೇಂದ್ರ ಥರ ಮಾಡಿದ್ದಾರೆ.
ಎಲ್ಲಿ?
ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಹೆಣ್ಣುಮಗಳು ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲು, ಒಬ್ಬರು ಸಾಮಾಜಿಕ ಕಾರ್ಯಕರ್ತರು, ಒಬ್ಬರು ಕಾನೂನಿನ ತಜ್ಞರು,
ಸ್ಟೇಷನಲ್ಲಿ? ಓಕೆ. ಹ್ಮ್ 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 ಸಾಮಾಜಿಕ ಕಾರ್ಯಕರ್ತರಂದ್ರೆ ಅದೇ ಆ ಏರಿಯಾದವರು.
ಆ ಏರಿಯಾದವರು ಏರಿಯಾದವರು ಅವ್ರಿಗೆಲ್ಲ ಒಂದಷ್ಟು ಅಲ್ಲಿ ಗೊತ್ತಿರ್ತಾರೆ ನೆರೆ ಕೆರೆಯವರು.
ಹಾ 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 ಹಾ
ಇವರು ಈ ಹುಡುಗಿ ಮದುವೆಯಾಗಿ ಈ ಮನೆಗೆ ಬಂದಿದೆ, ಬಂದು ಒಂದು ವರ್ಷ ಆಗಿದೆ, ಅಲ್ಲೇನೋ ಸಣ್ಣ ಕಿರುಕುಳ, ಇಂಥವೆಲ್ಲವೂ ಆ ಏರಿಯಾದಲ್ಲಿ.
ಹಾ ಹ್ಮ್ ಹ್ಮ್
ಆಮೇಲೆ ಬಾತ್ಮೀದಾರರು ಅಂತ ಹೇಳ್ತಾರೆ ನೋಡಿ, ಅಂದ್ರೆ ಇನ್ಫಾರ್ಮರ್ಸ್ ಅಂತ ಆ ಏರಿಯಾದಲ್ಲೇ ಓಡಾಡ್ಕೊಂಡಿರ್ತಾನೆ ಅವನು, ಅವನಿಗೆಲ್ಲ ಗೊತ್ತಿರ್ತದೆ.
ಹ್ಮ್ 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 ತಗೊಂಡು ಈಗ ಒಂದು ಹೇಳಿ ನನಗೆ, ಪೊಲೀಸ್ ಸ್ಟೇಷನ್ಗೆ ನಮ್ಗೆ ಆಗೋದಿಲ್ಲಪ್ಪ, ನೀವು ಕೋರ್ಟ್ ಹೋಗ್ರಿ ಅಂತ ಹೇಳೋದು ಯಾವಾಗ ಅವರು?
ಅವರು ಅದೇ ಎರಡನ್ನೂ ಸಹ ಕೂಲಂಕುಷವಾಗಿ ಪೇಪರ್ಸ್ಗಳು ಏನಾದರೂ ಅಕಸ್ಮಾತ್ ಇದ್ದರೆ, ಈ ಪ್ರಾಪರ್ಟಿ ಇದ್ದರೆ ನೋಡ್ಬಿಟ್ಟು ಇದು ಪೊಲೀಸ್ ಠಾಣೆಯಲ್ಲಿ ಮಾಡೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೂ ಒಂದು ಹಿಂಬರಹ ಇದೆ.
ಹ್ಮ್
ಹಿಂಬರಹದಲ್ಲಿ ಅವರೇ ರೆಡಿಮೇಡ್ ಫಾರ್ಮೆಟ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಮೇಲೆಲ್ಲ ನೀವು ಕೊಟ್ಟ ಪೆಟಿಷನ್ ನಾನು ಕೂಲಂಕುಷವಾಗಿ ಚರ್ಚೆ ಮಾಡಲಾಯಿತು, ಎರಡೂ ಕಡೆಯವರನ್ನ ಕರೆದು ಮಾತನಾಡಲಾಯಿತು, ಹಾಗೇನೆ ಇದು ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳುವಂಥದ್ದು, ಸಿವಿಲ್ ಸ್ವರೂಪದ ದಾಖ ಮೊಕದ್ದಮೆ ಆಗಿರುತ್ತದೆ, ಇದು ನಮಗೆ ಬರುವುದಿಲ್ಲ, ಆದ್ದರಿಂದ ತಾವುಗಳು ಸಿವಿಲ್ ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಿ ಅಂತ ಹಿಂಬರಹ ಕೊಡ್ತಾರೆ.
ಹ್ಮ್ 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 ಅವಾಗ ಕೋರ್ಟಿಗೆ ಬರುವಂಥದ್ದು ನಾವು ಈಗ.
ಕಾವು ಕೋರ್ಟ್ಗೆ ಬರೋದು ಒಂದು.
ಹ್ಮ್
ಅದೇ ಫ್ಯಾಮಿಲಿ ಕೋರ್ಟ್ದು, ಫ್ಯಾಮಿಲಿ ಕೋರ್ಟ್ದು ಅವ್ರು ಸೆಟ್ಲ್ ಮಾಡೋದಲ್ಲ, ಮಾಡೋಕ್ಕಿಲ್ಲ ಅವ್ರಿಗೆ ಪವರು.
ಹ್ಮ್ ಹ್ಮ್ ಹ್ಮ್
ಆದರೆ ಒಂದು ಮೊದಲನೇ ಹಂತದಲ್ಲಿ ಏನಾದರೂ ಆದರೆ ಅಮಿಕಬಲ್ ಇಲ್ಲೇ ಆಗ ಹೋಗ್ಲಿ, ಪುನಃ ಕೋರ್ಟ್ ಹೋಗೋದು ಬೇಡ ಅಂತ. ಅದು ಅಲ್ಲಿ ಆಗಲಿಲ್ಲ ಅಂದಾಗ ಅಲ್ಲೂ ಸಹ ಕೊಡ್ತಾರೆ. ತಮ್ಮ ಪಿಟಿಷನ್ನ ನಾವು ನೋಡಲಿ ಆಯಿತು, ಆಮೇಲೆ ಇದು ಗಂಡ ಹೆಂಡತಿರ ಮತ್ತು ಕೌಟುಂಬಿಕವಾದ ಕಲಹ ಅಂತ ತಿಳಿದು, ಆದ್ದರಿಂದ ಇದನ್ನ ಕೌಟುಂಬಿಕ ನ್ಯಾಯಾಲಯದಲ್ಲಿ ತಾವು ಬಗೆಹರಿಸಿಕೊಳ್ಳತಕ್ಕಂಥ ಇದು ಈ ಥರ.
ಓಕೆ, ಈಗ ಕೋರ್ಟಿಗೆ ಬಂತು ಸರ್. ಈಗ ನನಗೆ ಗೊತ್ತಿದ್ದಂಗೆ ನನಗೆ ಸರ್ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಅದು ಇಲ್ಲ ಅಂತಂದ್ರೆ ಪ್ರೈವೇಟ್ ಹಾಸ್ಪಿಟ್ಲ್ ಇದೆ, ಹಿಂಗೆ ಎಲ್ಲದಕ್ಕೂ ಗೌರ್ಮೆಂಟ್ ಇದೆ, ಪ್ರೈವೇಟ್ ಇದೆ.
ಹ್ಮ್ ಅದೇ
ನಾನು ಕೋರ್ಟಿಗೆ ಬಂದಾಗ ಈ ಅವಕಾಶಗಳು ನನಗಿದೆಯಾ, ಅಥವಾ ಸರ್ಕಾರದ ಪರವಾಗಿ ವಕೀಲರು ಇರ್ತಾರ, ಅಥವಾ ನಾನು ಸಪರೇಟ್ ಆಗಿ ನಿಮ್ಮಂಥವ್ರ ಹತ್ರ ಬರ್ಬೇಕಾ ಹೇಗೆ?
ಇಲ್ಲ, ಮೊದಲು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಪ್ರೈವೇಟ್ ವಕೀಲರನ್ನೇ ಹಿಡಿಬೇಕಾಗಿತ್ತು.
ಹಾ
ಈಗ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಕಾನೂನಿನಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತಂದರು.
ಹ್ಮ್
ಯಾಕೆಂದ್ರೆ ಎಲ್ಲರ ಹತ್ರಲ್ಲೂ ದುಡ್ಡಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಾನೂನಿನ ನೆರವು ತಗೋಬೇಕು ಅವನು, ಅವನಿಗೆ ಕಾನೂನು ನೆರವು ಕೊಡಬೇಕು.
ಹ್ಮ್ ಹ್ಮ್
ಅವನು ತಗೊಳ್ಳೋದು, ಕಾನೂನು ನೆರವು ಕೊಡೋದು ಸರ್ಕಾರದ ಒಂದು ಆದ್ಯ ಕರ್ತವ್ಯ.
ಹ್ಮ್ ಹ್ಮ್
It is a duty of the state and central government.
Okay.
ಅದಕ್ಕೆ ಏನ್ ಮಾಡಿದ್ರು, ಕಾನೂನು ನೆರವಿನ ಕೇಂದ್ರ ಅಂತ ಮಾಡಕ್ ಶುರು ಮಾಡಿದ್ರು.
ಹ್ಮ್
ಈಗ ತಾಲೂಕಲ್ಲಿ ತಾಲೂಕು ಲೀಗಲ್ ಸರ್ವಿಸ್ ಅಥಾರಿಟಿ, ಡಿಸ್ಟಿಕ್ ಅಲ್ಲಿ district legal service authority, state ಅಲ್ಲಿ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದ ಇದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಒಂದು ಸಣ್ಣದೊಂದು ಆಫೀಸನ್ನು ಓಪನ್ ಮಾಡಿ ಕೋರ್ಟು ಆವರಣದೊಳಗಡೆನೆ ಅಲ್ಲಿ ಒಂದಷ್ಟು ಜನ ಏನು ಸರ್ ನಮ್ಮದು ಕೇಸ್ಗಳೆಲ್ಲ ನಡೆಸಾದ ಮೇಲೆ ನಾವು ಸ್ವಲ್ಪ ಫ್ರೀ ಇರ್ತೀವಿ, ನಾವು ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಮಾಡಬೇಕು ಅಂದ್ರೆ ನಾವು ಅಲ್ಲಿ ಬಂದು ಕೂತ್ಕೋತೀವಿ, ನಾವು ಉಚಿತ ಕಾನೂನು ನೆರವನ್ನ ಕೊಡ್ತೀವಿ.
ಹ್ಮ್ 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 ಹ್ಮ್
ಈ ಉಚಿತ ಕಾನೂನು ನೆರವನ್ನ ಕೊಡಬೇಕಾದ್ರೆ ಅದಕ್ಕೆ ಈ ಲೀಗಲ್ ಸರ್ವಿಸ್ ಅಥಾರಿಟಿಗಳು ಏನಿರ್ತದೆ, ತಾಲೂಕಲ್ಲಿ ತಾಲೂಕಲ್ಲಿ ಒಂದು ಐದು ಜನ ಲಾಯರ್ಗಳು, ಸರ್ ನಾನು ಸಮಾಜ ಸೇವೆ ಮಾಡ್ತೇನೆ, ನನ್ನ ವೃತ್ತಿಯ ಜೊತೆಲಿ ಇದೊಂದು ಪ್ರವೃತ್ತಿಯಾಗಿ ಇಟ್ಕೋತೀನಿ ಅಂಥವ್ರನ್ನ ಸೆಲೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಡಿಸ್ಟಿಕ್ ಲೆವೆಲಲ್ಲೂ ಹಾಗೆ ಇದೆ. ನಮ್ಮ ಹೈಕೋರ್ಟಲ್ಲೂ ಸಹ ಇಲ್ಲಿ ಒಂದು ರೂಮು ಯಾವತ್ತೂ ಓಪನ್ ಇರ್ತದೆ. ಅಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಗಂಟೆ ಟೈಮ್ ಕೊಟ್ಟಿರ್ತಾರೆ ಲಾಯರ್ಸ್ಗಳು. ಈಗ ನಾನು ಹೋಗಿ ಒಂದು ಗಂಟೆ ಕೂರ್ತೀನಿ, ನಾನು ಎರಡು ಗಂಟೆಯಿಂದ ಮೂರು ಗಂಟೆ ಕೂತ್ರೆ ಯಾರು ಬರ್ತಾರೆ ಅವ್ರದ್ದೆಲ್ಲ ಕಾಗದ ಪತ್ರಗಳನ್ನ ನೋಡಿ ನೀವು ಈ ಥರದಲ್ಲಿ ಕೇಸನ್ನು ಮುಂದುವರಿಸ್ಬೋದು ಅಂತ ಒಂದು ಒಪಿನಿಯನ್ ಕೊಟ್ಟು ನಾವು ಇಲ್ಲಿ ಆಯಾ ಇದು ಅಥಾರಿಟಿಗೆ ಸೆಕ್ರೆಟರಿಗಳಿಗೆ ನಾವು ಒಂದು ಒಪಿನಿಯನ್ ಕೊಡ್ತೀವಿ. ಅವರು ಇಲ್ಲ ಸರ್ ನನ್ನ ಹತ್ರ ದುಡ್ಡಿಲ್ಲ, ನಾನು ಕೇಸ್ನ ನಿಮ್ಮ ಮುಖಾಂತರ ನಡೆಸ್ಬೇಕು ಅಂದ್ರೆ ಲೀಗಲ್ ಸರ್ವಿಸ್ ಅಥಾರಿಟಿನ ಒಬ್ಬನ ಅಪಾಯಿಂಟ್ ಮಾಡಿಕೊಡ್ತಾರೆ, ಒಬ್ಬ ವಕೀಲರನ್ನ. ಅದಕ್ಕೊಂದು ಪ್ಯಾನಲ್ ಅಂದ್ರೆ ಒಂದು ಪಟ್ಟಿ ಮಾಡಿಟ್ಟಿರ್ತಾರೆ, ಯಾರ್ಯಾರು ಲಾಯರ್ಗಳು ಉಚಿತ ಕಾನೂನು ನೆರವನ್ನ ಕೊಡ್ಲಿಕ್ಕೆ ತಯಾರಿದ್ದಾರೆ ಅವ್ರದ್ದೊಂದು ಪಟ್ಟಿ ಇರುತ್ತೆ. ಆ ಪಟ್ಟಿಲಿ ಏನ್ ನೋಡ್ರಿ, ನೀವು ರಾಜಗೋಪಾಲ್ ಅವ್ರ ಹತ್ರ ಹೋಗಿ ಅವ್ರ ಅಡ್ರೆಸ್ಸು ಇದನ್ನೆಲ್ಲ ಕೊಟ್ಟು ಅವ್ರಿಗೆ ಹೇಳ್ತಾರೆ. ಇಲ್ಲ ಅವ್ರಿಗೆ ಒಂದು ನೋಟಿಸ್ ಕೊಟ್ಟು ಬಂದು ಇಲ್ಲಿ ಆಫೀಸಲ್ಲಿ ಈ ಫೈಲ್ ನಿಮಗಿದೆ, ಕ್ಲೈಂಟ್ ಇಲ್ಲಿದ್ದಾನೆ, ಅವರೊಟ್ಟಿಗೆ ಏನು ಮಾಹಿತಿ ಬೇಕು ತಗೊಂಡು ನೀವು ಕೇಸ್ ನಡೆಸಿ. ಇಷ್ಟೆಲ್ಲ ಆದರೂ ಎಲ್ಲವೂ ಪುಕ್ಕಟೆ ಅಲ್ಲ.
ಹ್ಮ್
ಆ ವಕೀಲ ನಡೆಸಿದಂತಹ ಇದಕ್ಕೆ ಒಂದು ಮಿನಿಮಮ್ ರೆಮ್ಯುನರೇಷನ್ ರೆಮ್ಯುನರೇಷನ್ ಅವನಿಗೆ ಒಂದು ಸಹಾಯ ನಿಧಿ ಥರದಲ್ಲಿ ನೀನು ಪೇಪರ್ ತಗೊಂಡಿದ್ದಕ್ಕೆ typing charge, xerox charge, court fees ಇಂಥದಕ್ಕೆಲ್ಲ ಒಂದು ನಿಗದಿ ಮಾಡಿ ಅದಕ್ಕೊಂದಷ್ಟು ದುಡ್ಡನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್
ಅದು ಬಹಳ ಅಲ್ಪನೇ.
ಹ್ಮ್
ಆದರೂ ನಿಮಗೆ ಅದೇನೋ ಹೇಳ್ತಾರಲ್ಲ, ಕೊನೆಯ ಪಕ್ಷ ಒಂದು ಲೋಟ ನೀರು ಕುಡಿದ್ರಾದ್ರೂ ಒಂದು ಸಮಾಧಾನ ಆಗುತ್ತಲ್ಲ, ಅದು ಆ ಥರದಲ್ಲಿ ಆದ್ರೂ ಸಹ ಇದೆ. ಮೊದಲೆಲ್ಲ ಜೆರಾಕ್ಸ್
ಬಟ್ ಸರ್ಕಾರದಿಂದ ನೇಮ್ ನೇಮಿಸಿರ್ತಕ್ಕಂಥ ಲಾಯರ್ಸು ಇಲ್ಲ, ಅವರೇ ಇವರೇ.
ಅವರೇ ಇದೆ ಇದೆ
ಓಕೆ, ದುಡ್ಡು ಇಲ್ದವನು ಕೂಡ ಧೃತಿಗೆಡದೆ ನ್ಯಾಯನ ತಗೋಬಹುದು, ಆ ವ್ಯವಸ್ಥೆ ಕೂಡ ಇಲ್ಲಿದೆ.
ಹೋ ತಗೋಬೋದು ಇದೆ.
ಓ, ಅದ್ಭುತ ಸರ್.